Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಏನಪ್ಪ ಅಂದರೆ, ನಾವಿವತ್ತು ಮಾಡಿಕ್ಕೋ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ. ಅಂದರೆ ಬಸ್ರಿ ಅವ್ರಿಗೆ ಮಾಡಿಕ್ಕೋದು ಅಂತ ಇರುತ್ತೆ ನಮ್ಮ ಸೈಡಲ್ಲಿ. ಸೊ ಆ ಕಾರ್ಯಕ್ರಮ ಇದೆ. ಸೊ ಸಿಂಪಲಾಗಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡುತ್ತೆ, ಹೇಗೆ ಬಂದಿರುತ್ತೆ ಅಂತ ನೋಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಒಟ್ಟು ಟೋಟಲ್ ಫ್ಯಾಮಿಲಿನೇ ಸೇರಿ ಮಾಡಿರುವಂತಹ ಒಂದು ಕಾರ್ಯಕ್ರಮ, ಪುಟ್ಟ ಕಾರ್ಯಕ್ರಮ ಅಂತಲೇ ಹೇಳಬಹುದು. ಈ ಕಾರ್ಯಕ್ರಮಕ್ಕೆ ನಮ್ಮ ದೊಡ್ಡಮ್ಮ, ಹಾಗೆ ನಮ್ಮ ಅಕ್ಕಂದಿರು, ಹಾಗೆ ಅಕ್ಕನ ಮಕ್ಕಳುಗಳು ಪ್ರತಿಯೊಬ್ಬರೂ ಪಾಲ್ಗೊಂಡಿದ್ವು ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿ ಆಗ್ತಾಯಿತ್ತು ಆವತ್ತಿನ ಡೇನ ಕಳೆಯೋದಕ್ಕೆ, ತುಂಬ ಅಂದರೆ ತುಂಬಾ ಖುಷಿ ಆಗ್ತಿತ್ತು ಅಂತ ಹೇಳ್ಬೇಕು. ನಾವು ಮಾಡಿಕ್ಕೋ ಕಾರ್ಯಕ್ರಮ ಅಂತ ಹೇಳ್ತೀವಿ ಇದಕ್ಕೆ. ಸೊ ಚಿಕ್ಕದಾಗಿ ಒಂದು ಮಿನಿ ಶ್ರೀಮಂತನೇ ಆಯಿತು ಅಂತಲೇ ಹೇಳ್ಬೋದು. ಚೆನ್ನಾಗಾಯಿತು ಫಂಕ್ಷನ್ನು. ಮನೆಯಿಂದನೇ ತಿಂಡಿಗಳನ್ನ ಅವು ಏನು ಪ್ರೆಗ್ನೆಂಟ್ ಆಗಿರ್ತಾರಲ್ವ, ಅವ್ರು ಏನು ತಿನ್ನಬೇಕು ಅಂತಾರೆ ಅದನ್ನೆಲ್ಲ ತಿಂಡಿಗಳನ್ನ ಮಾಡ್ಕೊಂಡೋಗಿ ಅದನ್ನಿಟ್ಟು ಕೂರಿಸಿರೋದೆಲ್ಲ ತುಂಬ ಚೆನ್ನಾಗಿ ಬಂತು ಫಂಕ್ಷನ್ನು. ಸೊ ಎಲ್ಲರೂ ಸೇರಿ ಒಟ್ಟಿಗೆ ಶಾಸ್ತ್ರಗಳನ್ನ ಮಾಡೋದಿರ್ಬೋದು, ಪ್ರತಿಯೊಂದೂ ಖುಷಿಯಿಂದ ಮಾತಾಡಿದ್ದರಿಂದ ಇರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಬಂತು ಅಂತಲೇ ಹೇಳ್ತೀನಿ. ಆವತ್ತು ನಾವು ಅಡುಗೆ ಮಾಡೋದು ಏನೂ ರಿಸ್ಕ್ ತೊಗೊಂಡಿರಲಿಲ್ಲ. Because ನಾವು ಅಡುಗೆ ಮಾಡೋದಾಗಿದ್ದರೆ ಈ ಥರ ಖುಷಿ ನಗ್ನಗ್ತಾ ಇರೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಭಟ್ರಿಗೆ ನೇಮಿಸಿಬಿಟ್ಟಿದ್ವಿ. ಹಾಗಾಗಿ ನಾವು ಫ್ರೀಯಾಗಿ ಇಲ್ಲಿ ಶಾಸ್ತ್ರ ಮಾಡ್ಕೊಂಡು, ಮಾತಾಡ್ಕೊಂಡು, ಹರಟೆ ಹೊಡ್ಕೊಂಡು, ಫೋಟೋ ತೆಗೆಸ್ಕೊಂಡು ಶಾಸ್ತ್ರಗಳನ್ನ ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು. ನಾವೇನಾದರೂ ಮಾಡಿಕ್ಕೋದು ಅಡುಗೆ ಮಾಡೋ ಕಾರ್ಯಕ್ರಮ ನಾವು ತೊಗೊಂಡಿದ್ರೆ ನಾವಿಷ್ಟು ಖುಷಿಯಾಗಿ ಜಾಲಿಯಾಗಿ ಇರೋಕ್ಕೆ ಆಗ್ತಾಯಿರಲಿಲ್ಲ. Because ಅಡುಗೆ ಮಾಡೋದ್ರಲ್ಲೇ ಟೈಮ್ ಪಾಸ್ ಆಗ್ತಿತ್ತೇನೋ. ಸೊ ಇವಾಗ ನೋಡಿ, ನಾವೆಲ್ಲ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ನಗ್ನಗ್ಕೊಂಡು ಶಾಸ್ತ್ರ ಮಾಡ್ತಾಯಿದ್ವಿ. ಸೊ ತುಂಬ ಖುಷಿ ಆಯಿತು. ಒಂದು ಡೇ ಬೆಳಗ್ಗೆಯಿಂದ ಸಂಜೆವರೆಗೂ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ ಅವತ್ತಿನ ದಿನ. ಯಾಕೆಂದರೆ ಟೋಟಲ್ ಫ್ಯಾಮಿಲಿನೇ ಸೇರಿದ್ವಿ, ಒಬ್ಬರು ಮಿಸ್ ಇಲ್ದಂಗೆ ಫ್ಯಾಮಿಲಿ ಸೇರಿದ್ವಿ ಅಂತಲೇ ಹೇಳ್ತೀನಿ. ಬಟ್ ಇವಾಗ ವಿಡಿಯೋದಲ್ಲಿ ಸ್ವಲ್ಪನೇ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು, ಪ್ರತಿಯೊಂದನ್ನು ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ಯಾರ್ಯಾರು ಬೆಳಗ್ಗೆ ಬಂದಿದ್ವಿ ಅಲ್ಲ, ಅವ್ರು ಮಾತ್ರ ಶಾಸ್ತ್ರ ಮಾಡೋದು ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡೋಕ್ಕಾಯ್ತಷ್ಟೇ. ಇನ್ನೆಲ್ಲ ಸ್ವಲ್ಪ ಸ್ವಲ್ಪ ಶಾಸ್ತ್ರಗಳು ಮುಗಿದ್ಮೇಲೆ ಬಂದರು, ಕೆಲವೊಬ್ಬೊಬ್ಬರು ಆಮೇಲೆ ಊಟದ ಟೈಮಿಗೆ ಬಂದರು. ಆ ಥರ ಆದಾಗ ಎಲ್ಲರನ್ನೂ ಒಟ್ಟಿಗೆ ಒಂದೇ ಫ್ರೇಮಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟು ಜನ ಸೇರಿದ್ವಿ ಆ ಶಾಸ್ತ್ರದ ಪರ್ಟಿಕ್ಯುಲರ್ ಶಾಸ್ತ್ರದ ಟೈಮಿಗೆ ಎಷ್ಟು ಜನ ಸೇರಿದ್ವಿ, ಅಷ್ಟು ಜನದ ಮಾತ್ರನೇ ಶಾಸ್ತ್ರ ಮಾಡಿದ್ವಿ, ವಿಡಿಯೋ ಮಾಡಿದೆ ನಾನು. ನನಗಂತೂ ಶಾಸ್ತ್ರ ಸಂಪ್ರದಾಯ ಮಾಡೋದ್ರಲ್ಲಿ ತುಂಬ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನಂತೂ ಒಂದನ್ನು ಮಿಸ್ ಮಾಡ್ದಂಗೆ ಎಲ್ಲ ಶಾಸ್ತ್ರನೂ ಮಾಡಿದೆ. ಅದಂತೂ ತುಂಬ ಖುಷಿ ಆಯಿತು ನನಗೆ. ಆಮೇಲೆ ಕೆಲವೊಂದೊಂದು ಹಿರೀಕರು ಮಾಡೋಂಥ ಶಾಸ್ತ್ರಗಳನ್ನು ನಾನು ಕೇಳಿ ತಿಳ್ಕೊಳ್ತೀನಿ. ಅದು ನನಗೆ ತುಂಬ ಕ್ಯೂರಿಯಾಸಿಟಿ, ಅವ್ರು ಯಾವ ಥರ ಶಾಸ್ತ್ರ ಮಾಡ್ತಾರೆ, ಏನಕ್ಕೋಸ್ಕರ ಶಾಸ್ತ್ರ ಮಾಡ್ತಾರೆ ಅಂತ ಅಂದ್ಬಿಟ್ಟು ತಿಳ್ಕೊಳ್ಬೇಕು ಅನ್ನೋ ಕ್ಯೂರಿಯಾಸಿಟಿಗೆ ತಿಳ್ಕೊಂಡ್ಬಿಟ್ಟು ನಾನು ಅದೇ ಥರ ಮಾಡ್ತಾಯಿರ್ತೀನಿ. ಅದು ನೋಡಿದ್ರೆ ನನಗೇನೆ ಖುಷಿ ಆಗ್ತಾಯಿರುತ್ತೆ, ನನ್ನ ಬಗ್ಗೆ ನನಗೆ ಹೆಮ್ಮೆ ಅಂತಲೇ ಅನ್ನಿಸ್ತದೆ. ಏಕೆಂದರೆ ಹಳೇ ಕಾಲದಲ್ಲಿ ನಡ್ಕೊಳ್ತಿದ್ದಂತಹ ಸಂಪ್ರದಾಯ ಆಗಿರಲಿ, ಪದ್ಧತಿ ಆಗಿರಲಿ, ನಾವು ಇದುವರೆಗೂ ಪಾಲಿಸ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ನಮ್ಮ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಹಾಗೇ ಎಲ್ಲ ಕೇಳ್ಕೊಂಡು ತಿಳ್ಕೊಂಡು ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದು ನೋಡೋಕ್ಕೆ ಖುಷಿಯಾಗುತ್ತೆ. ಇಡೀ ಫ್ಯಾಮಿಲಿ ಸೇರಿ ಒಂದು ಚಿಕ್ಕ ಕಾರ್ಯಕ್ರಮ ದೊಡ್ಡದಾಗಿ ನೆರವೇರುವಂತೆ ಮಾಡೋದು, ಇಡೀ ಫ್ಯಾಮಿಲಿಲಿ ಪ್ರತಿಯೊಂದು ಕೈ ನಮ್ಮ ಜೊತೆಗೆ ಒಂದು ಒಗ್ಗೂಡ್ಸಿದ್ರೇ ಸಾಧ್ಯ ಆಗೋದು. ಒಂದು ಕೈ ಬೇರೆ ಆಗಿದ್ದರೆ, ಒಂದು ಕೈ ಒಂದು ಕಡೆ ಆಗಿದ್ದರೆ ಚೆನ್ನಾಗಿರಲ್ಲ ಅಂತಲೇ ಹೇಳ್ಬೋದು.
ನಿಜ ಓಯ್, ಯಾವಾಗ ಕಣ್ಣಿಗೆ ಕಾಣಿಸ್ತಲ್ಲ. Starting video. ಅತ್ತೆ, ಅತ್ತೆ, ರೇಷ್ಮತೆ.
ಇನ್ನು ಶಾಸ್ತ್ರ ಮುಗಿದ ತಕ್ಷಣವೇ ನಮ್ಮದು ಫನ್ ಅನ್ನೋದು ಸ್ಟಾರ್ಟ್ ಆಯಿತು. ರೀಲ್ಸ್ ಮಾಡಬೇಕು, ಸಾಂಗ್ ಸೆಲೆಕ್ಷನ್ನು, ಡ್ಯಾನ್ಸ್ ಕ್ಲಾಸು ಎಲ್ಲ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಫನ್ ಇತ್ತು. ನಮ್ಮನ್ನು ಲೀಡ್ ಮಾಡ್ತಿದ್ದಾರಂತೂ ಫುಲ್ಲು ಚೆನ್ನಾಗಿ ಲೀಡ್ ಮಾಡಿಕೊಡ್ತಾಯಿದ್ರು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ವಿಡಿಯೋ ಸಾಂಗ್ನ ಜಾಸ್ತಿ ಅಪ್ಲೈ ಮಾಡೋಂಗಿಲ್ಲ ಅಂತ ಸಾಂಗ್ ಕೂಡ ಜಾಸ್ತಿ ಆಗಕ್ಕೆ ಬಿಟ್ಟಿಲ್ಲ ನಾನು. ಸ್ವಲ್ಪ ಸ್ವಲ್ಪ ಕೇಳಿಸಿದೆ, ಆದರೆ ಚೆನ್ನಾಗಿತ್ತು. ನನ್ನ ಅಕ್ಕನ ಮಗಳು ಹೇಳ್ಕೊಡ್ತಾ ಇದ್ದಿದ್ದು, ಲೀಡ್ ಮಾಡ್ತಾ ಇದ್ದಿದ್ದು ನಮ್ಮ ಗ್ರೂಪ್ನ. ಸೊ ಸ್ಟೆಪ್ ಹೇಳ್ಕೊಡೋದು, 2-3 ಸಾಂಗ್ ಸೆಲೆಕ್ಟ್ ಮಾಡೋದು, 2-3 ಥರ ವೆರೈಟಿ ಆಫ್ ನಿಲ್ಲಿಸೋದು ಎಲ್ಲ ಚೆನ್ನಾಗಿತ್ತು.
ಇಲ್ಲ, ಇಲ್ಲಿ ಫುಲ್ ಕವರ್ ಆಯ್ತಲ್ಲ, ಫುಲ್ ಕವರ್ ಆಯ್ತಲ್ಲ. ನೋಡಿ, ಫುಲ್ ಕವರ್ ಆಯ್ತು.
I song ಮುಂದೆ ಇಟ್ಟು, ಸಾಂಗ್ ಮುಂದೆ ಹಾಕು. ಸಾಂಗು ಸಾಂಗು ಶಾರ್ಟ್ಸ್ ಶಾರ್ಟ್ಸ್ ಹಾಕು. ಅಯ್ಯೋ, ಅಜ್ಜಿ ಅಡ್ಡ ಬಂದ್ರು. ಕರೆಕ್ಟ್ ಟೈಮಿಗೆ ಅಜ್ಜಿ ಅಡ್ಡ ಬಂದ್ರು. ರೆಡಿ, 3 2 1.
Bangle Bangari bangle Bangari bangle Bangari bangle Bangari, chocolate ಕಣ್ಣಲ್ಲೇ ಹೊಡೆದ್ಲು ಲಗೋರಿ ಸಾಂಗ್.
ಒಂದ್ ಕಡೆಯಿಂದ ಮಾಡಿ.
2, 3, 4, 5, 6, 7, 8,
ಎಲ್ಲ ತೆಗ್ದು. ಹಾ, ಒಂಚೂರು.
ಓಕೆನಾ? ನನಗೆ ಇಲ್ಲಿ ರೆಡಿ ಆಗಿರಿ. ರೆಡಿನಾ?
ಬರ್ತೀನಿ ಬರ್ತೀನಿ. ಹಾ,
ಅಲ್ಲಿ ಕವರ್ ದೊಡಮ್ಮ ಬಾ ದೊಡಮ್ಮ. 1 2 3 ಸ್ಟಾರ್ಟ್.
ಒಂದೇ ಸಲ ದೊಡ್ಡಮ್ಮ ಬಿಟ್ಬಿಟ್ಟು ಆ ಕಡೆಗೆ ಹೋಗ್ಬಿಡಿ. ರೆಡಿ. ಅಯ್ಯ ಬಾಯ್ಲಿ ಪುನಃ ಬಾ ಬೇಗ.
3 2 3 2 1 ಸ್ಟಾರ್ಟ್.
ಸ್ಟಾರ್ಟ್.
ಇದು ಹೋಯ್ತು ಹೋಯ್ತು ಅಲ್ಲಿ.
ಇಲ್ಲಿ ನಿಂತ್ಕೊಂಡಿದ್ದೆ.
3 2 1.
ತುಂಬ್ತಾವಳೆ ಅಂತ ತೋರಿಸ್ತಾ ಇದ್ದೀನಿ.
ಹೆಣ್ಣು ಹೆಂಗೈತೆ? ಓ, ನೈಟಿ ಯಾಕೆ ಬಂದೈತೆ? ಹೇಳ್ದಲ್ಲ ಬಂದೀರಾ? ಓ, ಆಗ್ಲಿಲ್ಲ ಕತೆ. ಹೆಣ್ಣು ನಾಚ್ಕೊಳ್ಳೋಲ್ದು.
ಇನ್ನೊಂದ್ ಹೆಣ್ಣು ಬಂದ್ಬಿಟ್ಟೈತೆ.
ಯಾವ ಹೆಣ್ ಚೆನ್ನಾಗಿದೆ?
ಇಬ್ರು ಚೆನ್ನಾಗಿದ್ದಾರೆ. ಇಬ್ರು ನಾಚಿಕೆದೆಲ್ಲ ನೈಟ್ ಇಲ್ಲ ಬಂದ್ಬಿಟ್ಟಿದ್ದಾರೆ.
ನಾಚ್ಕೊಂಡದು ಹೋಯ್ತು, ನಾಚ್ಕೊಂಡವ್ರೆ.
ಈಗಿನ ಹುಡುಗಿರ್ ನಾಚ್ಕೊಳ್ಳಲ್ಲ ನಾವು.
ನೈಟ್ ಇಲ್ಲ ಕಳ್ಸ್ಬಿಟ್ಟಿದ್ದೀರಾ.
ಇಲ್ಲ, ಇನ್ನೊಂದ್ ಟ್ರೆಂಡ್ ಏನ್ ಗೊತ್ತಾ? ಕಾಫಿ ನಾವೇ ಕುಡಿಯೋದು.
ಈಗ ಇದು ಹೊಸ ಟ್ರೆಂಡು.
ನೀವು ಹುಡ್ಗನ್ ಬಿಟ್ಟು ಬಂದಿರಾ, ಅವ್ರು ನೈಟ್ ಯಾಕೆ ಬಂದಾರೆ? ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಏನಾದರೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೆಲ್ಲ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್. ಎಲ್ಲ ನಗ್ನಗ್ತಾ ಇರಿ, ಖುಷಿಯಿಂದ ಇರಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.